ಆನೇಕಲ್ ಪಟ್ಟಣದಲ್ಲಿ ಇರುವ ಕಾವೇರಿ ಎಜುಕೇಷನ್ ಸೊಸೈಟಿಯ ಆನೇಕಲ್ ಪಬ್ಲಿಕ್ ಶಾಲೆಯ ಮೂವತ್ತ ಒಂದನೇ ವರ್ಷದ ವಾರ್ಷಿಕೋತ್ಸವ ಸಮಾರಂಭಕ್ಕೆ ಸಂಸದರು ಆದ ಡಾಕ್ಟರ್ ಸಿಎನ್ ಮಂಜುನಾಥ್ ರವರು ಚಾಲನೆ ನೀಡಿ ನಂತರ ಮಾತನಾಡಿದರು. ವಿದ್ಯಾರ್ಥಿಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳು, ಪ್ರತಿಭೆ ಮತ್ತು ಆತ್ಮವಿಶ್ವಾಸ ಸಮಗ್ರ ಶಿಕ್ಷಣದ ಮಹತ್ವವನ್ನು ಪ್ರತಿಬಿಂಬಿಸುತ್ತದೆ ಎಂದಿದ್ದಾರೆ. ಈ ರೀತಿಯ ಕಾರ್ಯಕ್ರಮಗಳು ಭವಿಷ್ಯದ ಜವಾಬ್ದಾರಿಯುತ ಮತ್ತು ಸಾಮರ್ಥ್ಯವಂತ ನಾಗರಿಕರನ್ನ ರೂಪಿಸುವಲ್ಲಿ ಮಹತ್ವದ ಪಾತ್ರ ವಹಿಸುತ್ತದೆ ಎಂದಿದ್ದಾರೆ. ಶೈಕ್ಷಣಿಕ ಸಾಧನೆಯ ಜೊತೆಗೆ ಮೌಲ್ಯಗಳು, ಶಿಸ್ತು ಹಾಗೂ ಸಮಗ್ರ ವ್ಯಕ್ತಿತ್ವ ವಿಕಸನಕ್ಕೆ ಒತ್ತು ಕೊಡುತ್ತಿರುವ ಶಾಲೆಯ ಆಡಳಿತ ಮಂಡಳಿ, ಶಿಕ್ಷಕರು ಹಾಗೂ ಸಿಬ್ಬಂದಿಯ ಸೇವೆಯನ್ನು ಸಂಸದರು ಆದ ಡಾಕ್ಟರ್ ಮಂಜುನಾಥ್ ರವರು ಶ್ಲಾಘಿಸಿದರು. ಇನ್ನು ಕಾರ್ಯಕ್ರಮದಲ್ಲಿ ಕೇಂದ್ರ ಮಾಜಿ ಸಚಿವ ಎ ನಾರಾಯಣಸ್ವಾಮಿ ಮತ್ತು ಗಣ್ಯರು ಹಾಗೂ ಸ್ಥಳೀಯ ಮುಖಂಡರು, ಕಾವೇರಿ ಎಜುಕೇಷನ್ ಸೊಸೈಟಿಯ ಆಡಳಿತ ಮಂಡಳಿಯವರು, ಅಧ್ಯಾಪಕ ವರ್ಗದವರು ಮತ್ತು ವಿದ್ಯಾರ್ಥಿಗಳು, ಪೋಷಕರು ಭಾಗಿಯಾಗಿದ್ದರು.
ಈ ಆನ್ಯುವಲ್ ಸೆಲೆಬ್ರೇಷನ್ ಅಂತ ಏನು ಹೇಳ್ತೀವಿ, ಈ ವಾರ್ಷಿಕೋತ್ಸವ ಅಂದರೆ ನಾವು ಮಕ್ಕಳ ಪ್ರತಿಭೆಯನ್ನು ನೋಡ್ತಕ್ಕಂಥದ್ದು. ಈಗಾಗಲೇ ತಾಯಿ ಮಕ್ಕಳು ಅದ್- ಅದ್ಭುತವಾದ ಒಂದು ನೃತ್ಯವನ್ನು ಮಾಡಿದ್ದಾರೆ. ಅಂದರೆ ತಾಯಂದಿರ ಜೊತೆ ಮಕ್ಕಳು ನೃತ್ಯ ಮಾಡತಕ್ಕಂಥ ಒಂದು ಈ ದೃಶ್ಯ ಬಹಳ ಮನಸ್ಸಿಗೆ ತುಂಬ ಒಂದು ಖುಷಿ ಆಯಿತು. ಅದೇ ರೀತಿ ಮಕ್ಕಳು ದೊಡ್ಡವರಾದ ಮೇಲೂ ಕೂಡ ತಾಯಿ ತಂದೆಯರ ಜೊತೆ ಅದೇ ರೀತಿ ಸಂಬಂಧವನ್ನು ಇಟ್ಕೋಬೇಕಾಗುತ್ತೆ. ಅದು ಬಹಳ ಮುಖ್ಯವಾದದ್ದು ಮಕ್ಕಳುಗಳು. ಯಾಕೆಂದರೆ ತಂದೆಗೂ ತಾಯಿಗೂ, ಯಾಕೆಂದರೆ ಇವತ್ತೇನಾದರೂ ಇಲ್ಲಿ ಬಹಳ ಸಂತೋಷದಿಂದ ಕೂತಿರ್ತಕ್ಕಂಥವ್ರು ಯಾರಪ್ಪ ಅಂದರೆ ಅವರ ತಂದೆ ತಾಯಿಗಳು. ನಮ್ಮ ಮಕ್ಕಳಿಗೆ ವಿದ್ಯಾಭ್ಯಾಸವನ್ನು ಕೊಡಿಸ್ಬೇಕು, ನಮ್ಮ ಮಕ್ಕಳು ಮುಂದೆ ಭವಿಷ್ಯದಲ್ಲಿ ಉತ್ತಮವಾದಂಥ ಶಿಕ್ಷಣವನ್ನು ಪಡೆದು ಅವರ ಭವಿಷ್ಯವನ್ನು ಕಂಡಿಡ್ಕೋಬೇಕು, ಅವರ ಬದುಕನ್ನು ಕಂಡ್ಕೋಬೇಕು. ಅದರಿಂದ ಯಾವತ್ತೂ ಅಷ್ಟೇ ತಂದೆ ತಾಯಿಗಳ ಸಂತೋಷ ಇವತ್ತು ಮಕ್ಕಳ ಬೆಳವಣಿಗೆಯಲ್ಲಿ, ಮಕ್ಕಳ ಭವಿಷ್ಯದಲ್ಲಿ ಇರುತ್ತೆ. ಅಂದರೆ ತಂದೆಗೂ ತಾಯಿಗೂ ಸ್ವಲ್ಪ ವ್ಯತ್ಯಾಸ ಇದೆ. ಅಂದರೆ ತಾಯಿ ಮಕ್ಕಳನ್ನ ಪ್ರಪಂಚಕ್ಕೆ ಪರಿಚಯ ಮಾಡಿಕೊಡ್ತಾಳೆ, ಆದರೆ ತಂದೆ ಪ್ರಪಂಚವನ್ನ ಮಕ್ಕಳಿಗೆ ಪರಿಚಯ ಮಾಡಿಕೊಡ್ತಾನೆ. ಅದೇ ರೀತಿ ತಾಯಿ ಮಗುವನ್ನ ಯಾವಾಗಲೂ ಕೆಳಗೆ ಬೀಳಲು ಬಿಡೋದಿಲ್ಲ, ಆದರೆ ತಂದೆ ಬಿದ್ದಂಥ ಮಗುವನ್ನ ಮೇಲಕ್ಕೆ ಎತ್ಕೊಂಡು ಬೆಳೆಸ್ತಾನೆ. ಇದೇ ಎರಡು ವ್ಯತ್ಯಾಸ. ಅದರಿಂದ ಇದು ಬಹಳ ಅರ್ಥಗರ್ಭಿತವಾಗಿತ್ತು. ಪ್ರಾಥಮಿಕವಾಗಿ ಪ್ರಾರಂಭಿಕ ಈ ದೃಶ್ಯ ತಾಯಿ ಮತ್ತು ಆ, ಮಕ್ಕಳ ಅಭಿನವ ಸಂಬಂಧ ಇದ್ರ ಬಗ್ಗೆ. ಇವತ್ತು ಶಿಕ್ಷಣ ನಮ್ಮ ಬದುಕು, ಶಿಕ್ಷಣ ನಮ್ಮ ಭವಿಷ್ಯ. ಶಿಕ್ಷಣ ಏನಾದರೂ ಈ ಪ್ರಪಂಚದಲ್ಲಿ ಕದಿಯಲಾಗದ ಸಂಪತ್ತು, ಕದಿಯಲಾಗದ ಬಂಗಾರ ಅಂತ ಇದ್ರೆ ಅದು ಶಿಕ್ಷಣ ಮತ್ತು ಜ್ಞಾನ. ಅಂದರೆ ಯಾವಾಗಲೂ ಅಷ್ಟೇ ಈ ಶಿಕ್ಷಣ ಅನ್ನೋದು ಕೇವಲ ಪರೀಕ್ಷೆಗಳನ್ನು ಬರೆದು ಅಂಕಗಳ ಪ್ರಮಾಣ ಪತ್ರವಾಗಿರಬಾರ್ದು.
ಆ ಪ್ರಮಾಣ ಪತ್ರ ಅದು ಪರೀಕ್ಷೆಯ ಮಾರ್ಕ್ಸ್ ಕಾರ್ಡ್ ಅಂತ ಏನು ಹೇಳ್ತೀವಿ ಅಷ್ಟೇ ಆಗಿರಬಾರ್ದು. ಅದರ ಜೊತೆ ಶಿಸ್ತು ಇರಬೇಕು, ವಿವೇಚನೆ ಇರಬೇಕು, ಅದರ ಜೊತೆ ಮಾನವೀಯತೆ ಇರಬೇಕು, ನಂತರ ಸಂಸ್ಕಾರ ಇರಬೇಕು. ಪರಿಪೂರ್ಣ ಶಿಕ್ಷಣ ಅಂದ್ರೇನು? ಕೇವಲ ಪರೀಕ್ಷೆಗಳನ್ನು ಬರೆದು ಅಂಕಗಳನ್ನು ಗಳಿಸಿ ನಾವು ಬೇರೆ ಬೇರೆ ಕೆಲಸಗಳನ್ನು ಬದುಕನ್ನು ಕಟ್ಟಿಕೊಳ್ಳುವಂಥದ್ದು ಮಾತ್ರ ಅಲ್ಲ, ಶಿಕ್ಷಣದ ಜೊತೆ ಸಂಸ್ಕಾರವನ್ನು ನಾವು ಕಲಿಸ್ಬೇಕು. ಆವಾಗ ಅದು ಪರಿಪೂರ್ಣ ಶಿಕ್ಷಣ ಅಂತ ಹೇಳ್ತೀವಿ. ಯಾಕೆಂದರೆ ವಿದ್ಯಾರ್ಥಿಗಳಲ್ಲಿ ಇವತ್ತು ನಮ್ಮ ಆನೇಕಲ್ ಪಬ್ಲಿಕ್ ಸ್ಕೂಲ್ನ ಮ್ಯಾನೇಜ್ಮೆಂಟ್ನ ಅಧಿಕಾರ ವರ್ಗದವರನ್ನು, ಅದರ ಸಂಸ್ಥಾಪಕರನ್ನು ಇವತ್ತು ನೆನಿಬೇಕು. ಯಾಕೆಂದರೆ ಈ ಸುಮಾರು ಒಂದು ಸಾವಿರದ ಇನ್ನೂರು ವಿದ್ಯಾರ್ಥಿಗಳಿಗೆ ಉತ್ತಮವಾದ ಗುಣಮಟ್ಟದ ಶಿಕ್ಷಣವನ್ನು ಈ ಶಾಲೆ ಕೊಡ್ತಾ ಇದೆ. ಅದರಿಂದ ಈ ಸಂಸ್ಥಾಪಕರನ್ನ ಮತ್ತು ಇದರ ಮಾಲೀಕರನ್ನ ಹಾಗೂ ಇಲ್ಲಿ ಎಲ್ಲ ಅಧ್ಯಾಪಕರನ್ನ ನಾನು ಈ ಸಂದರ್ಭದಲ್ಲಿ ಅವರನ್ನ ಅಭಿನಂದಿಸಬೇಕಾಗುತ್ತೆ. ನೀವು ತಂದೆ ತಾಯಿಗಳನ್ನ ಎಷ್ಟು ಪ್ರೀತಿ ಮಾಡ್ತೀರೋ ನಿಮ್ಮ ಶಿಕ್ಷಕರನ್ನ, ನಿಮ್ಮ ಅಧ್ಯಾಪಕರನ್ನು ಅಷ್ಟೇ ಪ್ರೀತಿ ಮತ್ತು ಗೌರವದಿಂದ ವಿದ್ಯಾರ್ಥಿಗಳು ನೋಡ್ಕೋಬೇಕಾಗಿದೆ. ಅದರಿಂದ ನಾವು ಹೇಳ್ತೀವಿ, ಇವತ್ತು ವಿದ್ಯೆ ಕೇವಲ ಪುಸ್ತಕಗಳಿಗೆ ಮಾತ್ರ ಸೀಮಿತವಾಗಿರಬಾರ್ದು, ಅದರ ಜೊತೆ ಜೊತೆಗೆ ನಾವು ಕೌಶಲ್ಯತೆಯನ್ನು ಕೂಡ ಕಲಿಬೇಕಾಗತ್ತೆ. ಇವತ್ತು ನೋಡ್ಬೋದು, ಎರಡು ಮೂರು ಡಿಗ್ರಿಗಳನ್ನ ಪಡ್ಕೊಂಡಿರ್ತಾರೆ, ಕೆಲಸ ಸಿಗೋದಿಲ್ಲ. ಎರಡು ಡಿಗ್ರಿ ಇರುತ್ತೆ, ಮೂರು degree, P H D degree ಇರುತ್ತೆ, ಕೆಲಸ ಸಿಗೋದಿಲ್ಲ. ಆದರೆ ಇವತ್ತು ಒಬ್ಬ ಡ್ರೈವರ್ಗೆ ಕೆಲಸ ಸಿಗ್ತಾ ಇದೆ, ಇವತ್ತು ಒಬ್ಬ ಮೆಕ್ಯಾನಿಕ್ಕಿಗೆ ಕೆಲಸ ಸಿಗ್ತಾ ಇದೆ, ಇವೊಬ್ಬ ಪೇಂಟರ್ಗೆ ಕೆಲಸ ಸಿಗ್ತಾ ಇದೆ. ಅದರಿಂದ ಕೇವಲ ಓದಿದ್ರೆ ಮಾತ್ರ ಸಾಲದು, ಅದರ ಜೊತೆಗೆ ನಾವು ಕೌಶಲ್ಯತೆಯನ್ನು ಹೆಚ್ಚು ಕಲ್ತಾ ಕಲಿಸ್ಬೇಕು ಶಾಲೆಗಳು. ಮತ್ತು ಮಕ್ಕಳಲ್ಲಿ ಬಹಳ ಮುಖ್ಯವಾದದ್ದು ಇವತ್ತು ಮಕ್ಕಳ ವಿದ್ಯಾಭ್ಯಾಸ ತಾಯಂದಿರ ಪರೀಕ್ಷೆಯಾಗಿದೆ. ಈಗ ನೋಡ್ಬೋದು, ಅವರ ಮಕ್ಕಳು ಪರೀಕ್ಷೆಗೆ ಹೋದರೆ ಆ ಮಾರ್ಕ್ಸ್ ಕಾರ್ಡ್ ಬರೋ ದಿವಸ ತಾಯಿಯ ಹೃದಯದ ಬಡಿತ ಜಾಸ್ತಿ ಆಗುತ್ತೆ, ತಾಯಿಯ ಬ್ಲಡ್ ಪ್ರೆಷರ್ ಜಾಸ್ತಿ ಆಗುತ್ತೆ, ತಂದೆದಿರದು ಆಗುತ್ತೆ, ಬಟ್ ತಾಯಂದಿರದು ಹೆಚ್ಚಾಗುತ್ತೆ. ಅದರಿಂದ ನಾವು ಮಕ್ಕಳನ್ನು ಓದಿಸ್ಬೇಕು ನಿಜ, ಆದರೆ ಎಲ್ಲೋ ಒಂದು ಕಡೆ ಮಕ್ಕಳತನವನ್ನು ನಾವು ಕಸಿತಾ ಇದ್ದೀವಿ. ಅದರಿಂದ ಬೆಳಿಗ್ಗೆ, ಅದರಲ್ಲೂ ದೊಡ್ಡ ದೊಡ್ಡ ಬೆಂಗಳೂರು ಅಥವಾ ದೊಡ್ಡ ದೊಡ್ಡ ನಗರಗಳಲ್ಲಿ ಬೆಳಗಿನ ಜಾವ ಐದು ಗಂಟೆಗೆ ಮಕ್ಕಳು ಎಚ್ಚರ ಆಗ್ತವೆ, ಸರಿಯಾಗಿ ತಿಂಡಿ ತಿನ್ನಲ್ಲ, ಹಾಲು ಕುಡಿಯಲ್ಲ. ಅದರಿಂದ ಇವತ್ತು ಅವರ ಬೆಳವಣಿಗೆನೂ ಇದಾಗ್ತಾ ಇದೆ. ಎಷ್ಟೋ ಜನ ತಾಯಂದ್ರು ನನ್ನ ಹತ್ರ ಬಂದಿದ್ದಾರೆ, ಎದೆ ನೋವು, ಎದೆ ಬಡಿತ, ತಲೆನೋವು ಡಾಕ್ಟ್ರೆ, ಹಾಗೆ ಹೇಗೆ, ಯಾಕೆ ಎಲ್ಲ ಚೆನ್ನಾಗಿದ್ದೀರಲ್ಲ, ಎಲ್ಲ ಚ ಪರೀಕ್ಷೆ ಮಾಡಿ ನೋಡಿದ ಮೇಲೆ ನಿಮ್ಮ ಹೃದಯ ಚೆನ್ನಾಗಿದೆ, ನಿಮ್ಮ ಎಲ್ಲ ಆರೋಗ್ಯ ಚೆನ್ನಾಗಿದೆ ಅಂದಾಗ, ಇಲ್ಲ ನನ್ನ ಮಗ ಮಾರ್ಕ್ಸ್ ಕಡಿಮೆ ತೆಗೆದುಬಿಟ್ಟಿದ್ದಾನೆ ಅಂತ.
ನಾವು ಅನ್ಕೊಂಡಿರೋದು ಏನೋ ಹತ್ತನೇ ಕ್ಲಾಸು ಹನ್ನೆರಡನೇ ಕ್ಲಾಸು ಏನೋ ಅಂತ. ನಿಮ್ಮ ಮಗ ಯಾವ ತರಗತಿಲಿ ಓದ್ತಾ ಇದ್ದಾನೆ ಅಂದರೆ ಎಲ್ ಕೆ ಜಿ. ಅದರಿಂದ ಕೇವಲ ಅಂಕಗಳು ಬೇಕು, ಹೆಚ್ಚು ಅಂಕಗಳನ್ನು ಗಳಿಸ್ಬೇಕು ನಿಜ. ಅಂಕಗಳೇ ಅವನನ್ನ ಯಶಸ್ವಿ ವ್ಯಕ್ತಿಯನ್ನಾಗಿ ಮಾಡೋದಿಲ್ಲ. ಎಷ್ಟೋ ಸರಿ ಆ ಅಂಕಗಳ ಜೊತೆ ನಮಗೆ ಆತನಿಗೆ ಒಳ್ಳೆಯ ಸಂಸ್ಕಾರವನ್ನು ಕಲಿಸ್ಬೇಕಾಗತ್ತೆ. ನೋಡ್ಬೋದು, ಕೆಲವರು ರ್ಯಾಂಕ್ ಬಂದಿರ್ತಾರೆ, ಅತ್ಯುತ್ತಮ ಅಂಕಗಳನ್ನು ಗಳಿಸಿರ್ತಾರೆ, ಅವರಲ್ಲಿ ಶಿಸ್ತು, ಅವರಲ್ಲಿ ಶ್ರದ್ಧೆ, ಅವರಲ್ಲಿ ಏನು ಒಂದು ಐಕ್ಯತೆ ಮನೋಭಾವ ಇಲ್ಲದೇ ಇದ್ರೆ ಏನು ಪ್ರಯೋಜನ ಆಗೋದಿಲ್ಲ. ಅದರಿಂದ ನಾವು ಮಕ್ಕಳಲ್ಲಿ ಹೆಚ್ಚು ವಿಶ್ವಾಸವನ್ನು ತುಂಬಬೇಕು. ಮಕ್ಕಳಿಗೆ ಇವತ್ತು ಮಕ್ಕಳು ಯಾವ ರೀತಿ ಆಗಿದ್ದಾರೆ, ಸ್ಯಾಂಡ್ವಿಚ್ ಅಂತ ಹೇಳ್ತೀವಿ. ಸ್ಯಾಂಡ್ವಿಚ್ ಅಂದ್ರೆ ಏನು? ಎರಡು ಪೀಸ್ ಬ್ರೆಡ್ ಇರುತ್ತೆ, ಮಧ್ಯ ಅದಕ್ಕೆ ಟೊಮೆಟೊನೋ ಸೌತೆಕಾಯೋ ಅಥವಾ ಇನ್ನು ಕೆಲವರು ಚಿಕನ್ ಹಾಕೋರು ಚಿಕನ್ ಹಾಕ್ತಾರೆ, ಇನ್ನು ಕೆಲವರು ಅದಕ್ಕೆ. ಸೊ ಅಂದ್ರೆ ಮಕ್ಕಳು ಈಗ ಸ್ಯಾಂಡ್ವಿಚ್ ತರ ಆಗ್ತಾ ಇದ್ದಾರೆ. ಒಂದು ಕಡೆ ಶಿಕ್ಷಕರ ಒತ್ತಡ, ಇನ್ನೊಂದು ಕಡೆ ಪೋಷಕರ ಒತ್ತಡ. ಮಕ್ಕಳಿಗೆ ಇವತ್ತು ಏನಾಗುತ್ತೆ, ಸ್ಯಾಂಡ್ವಿಚ್ ತರ ಆಗ್ತಿದ್ದಾರೆ. ಅದರಿಂದ ನಾವು ಅತಿಯಾದ ಒತ್ತಡವನ್ನ ಮಕ್ಕಳಿಗೆ ಹಾಕಬಾರ್ದು. ಮಕ್ಕಳಿಗೆ ಬಹಳ ಮುಖ್ಯವಾದದ್ದು ಮಾನಸಿಕವಾಗಿ ಅವರನ್ನ ಗಟ್ಟಿ ಮಾಡಬೇಕಾಗತ್ತೆ. ಯಾಕೆಂದ್ರೆ ಯಾವುದೇ ವೃತ್ತಿ ಆಗ್ಬೋದು ಅಥವಾ ವಿದ್ಯಾಭ್ಯಾಸನೇ ಆಗ್ಬೋದು, ಏರಿಳಿತ ಸಹಜ. ಏರಿಳಿತ ಯಾವಾಗಲೂ ಸಹಜ ಆಗಿರುತ್ತೆ. ಈಗ ನೋಡ್ಬೋದು ನೀವು, ಎಲ್ಲರಿಗೂ ಇ ಸಿ ಜಿ ಬಗ್ಗೆ ಸ್ವಲ್ಪ ಅದು ಅನುಭವ ಇದೆ ಅಂದ್ಕೊಂಡಿದ್ದೀನಿ. ಈಗ ಇ ಸಿ ಜಿ ಒಬ್ಬ ಮನುಷ್ಯ ಅವನು ಇನ್ನು ಜೀವಂತವಾಗಿದ್ರೆ ಮೇಲೋಗುತ್ತೆ, ಕೆಳಗೆ ಬರುತ್ತೆ, ಅದು ನೋಡಿದ್ರೆ ಇ ಸಿ ಜಿ. ಅದೇ ರೀತಿ ಅದೇ ನೇರ ಸ್ಟ್ರೈಟ್ ಆಗಿ ಒಂದು ಲೈನ್ ಬಂದ್ರೆ ಅವನ ಪ್ರಾಣ ಇಲ್ಲ ಅಂತ. ಬದುಕು ಕೂಡ ಅಷ್ಟೇ, ವಿದ್ಯಾರ್ಥಿ ಜೀವನ ಕೂಡ ಅಷ್ಟೇ. ಒಂದೊಂದ್ಸರಿ ಜಾಸ್ತಿ ಬರ್ಬೋದು ಅಂಕಗಳು, ಒಂದೊಂದ್ಸರಿ ಕಡಿಮೆ ಬರ್ಬೋದು. ಅಂದ್ರೆ ಪ್ರಯತ್ನಗಳು ಬಹಳ ಮುಖ್ಯ. ಯಾಕೆಂದ್ರೆ ಪ್ರಯತ್ನ ನಿಜವಾದ ಸೋಲು ಯಾವುದು ಅಂದ್ರೆ ಪ್ರಯತ್ನ ಮಾಡ್ದನೆ, ಪ್ರಯತ್ನ ಮಾಡಿ ಅವನಿಗೆ ಅಕಸ್ಮಾತು ಅಂಕಗಳು ಕಡಿಮೆ ಆಗ್ಬೋದು ಅಥವಾ ತೇರ್ಗಡೆನಲ್ಲಿ ಸಮಸ್ಯೆ ಆಗ್ಬೋದು, ಆದರೆ ಅದು ಸೋಲಲ್ಲ, ಅದು ಗೆಲುವಿನ ಪ್ರಥಮ ಹೆಜ್ಜೆ ಅಂತ ಆಗ್ಬೇಕಾಗುತ್ತೆ. ಮನಸ್ಸಿನಲ್ಲಿ ಮ ನಾವು ಮಕ್ಕಳಿಗೆ ಹೆಚ್ಚು ಆತ್ಮವಿಶ್ವಾಸವನ್ನು ತುಂಬಬೇಕು. ಈಗ ಯಾರಾದರೂ ತೊಂಬತ್ತೇಳು ಪರ್ಸೆಂಟ್ ತೆಗೆದಿರ್ತಾನೆ, ಅವನು ಬಾಯಿಗೆ ಸಿಹಿ ಹಾಕಬೇಕು, ಬೆನ್ ತಟ್ಟಬೇಕು. ಅದು ಬಿಟ್ಬಿಟ್ಟು ಇನ್ನು ಅಯ್ಯೋ ಇನ್ನು ಮೂರು ಮಾರ್ಕ್ಸ್ ತೆಗಿಬೇಕಾಯಿತು, ಎರಡು ಮಾರ್ಕ್ಸ್ ತೆಗಿಬೇಕಾಗಿತ್ತು ಅಂದರೆ ಪ್ರಯೋಜನ ಆಗೋದಿಲ್ಲ. ನೋಡಿ, ಯಾವಾಗಲೂ ಅಷ್ಟೇ, ನಾವು ಇಂಗ್ಲೀಷಲ್ಲಿ ಹೇಳ್ತೀವಿ, if you focus on problems you will have more problems, if you focus on possibilities you will have opportunities. ಅದಕ್ಕೋಸ್ಕರ ನಾವು ಯಾವಾಗಲೂ ಅಷ್ಟೇ Three E's are important ಅಂತೀವಿ. ಒಂದು ಎಕ್ಸ್ಪೀರಿಯನ್ಸ್, ಅಂದರೆ ಹಿಂದೆ ನೋಡಿದಾಗ ನಾವು ನೋಡಿದರೆ ಎಕ್ಸ್ಪೀರಿಯನ್ಸ್, ಅನುಭವ ಅಂತೀವಿ. ಇವತ್ತಿಂದು ಎಕ್ಸ್ಪೆರಿಮೆಂಟು, ನಾಳೆದು ಎಕ್ಸ್ಪೆಕ್ಟೇಷನ್. ಅದಕ್ಕೆ you should put experience into expect you should put experience into experiment to achieve expectation. ಅದರಿಂದ ನಾವು ಇದನ್ನು ಯಾವಾಗಲೂ ಇಟ್ಕೋಬೇಕು. ನೋಡಿ, ಡಿಸೈರ್ ಆಯಿತು, ನಮ್ಮ ಮಕ್ಕಳು ಚೆನ್ನಾಗಿ ಓದಬೇಕು, ಅವ್ರ ಭವಿಷ್ಯ ಕಟ್ಕೋಬೇಕು. ಯಾವಾಗಲೂ ಹೋಲಿಕೆ ಮಾಡಕ್ಕೆ ಹೋಗ್ಬಾರ್ದು. ನಾವು ತಪ್ಪು ಮಾಡ್ತಾ ಇರೋದೇ ಎಲ್ಲಿ? ಅಯ್ಯೋ ಪಕ್ಕದ ಮನೆ ಹುಡುಗ ಜಾಸ್ತಿ ತೆಗ್ದಿದ್ದಾನೆ, ಆ ಹಿಂದಿನ ಮನೆ ಹುಡುಗ ತ ಜಾಸ್ತಿ ಮಾರ್ಕ್ಸ್ ತೆಗ್ದಿದ್ದಾನೆ, ಹೋಲಿಕೆ ಮಾಡಕ್ಕೆ ಹೋಗ್ಬಾರ್ದು ಯಾವಾಗಲೂ ಅಷ್ಟೇ. ನೋಡಿ, ಸೂರ್ಯ ಮತ್ತು ಚಂದ್ರ ಅವರವ್ರ, ಈಗ ಚಂದ್ರನೂ ಅಷ್ಟೇ ಹುಣ್ಣಿಮೆ ದಿವಸ ಚೆನ್ನಾಗಿ ಪ್ರಕಾಶ ಆಗುತ್ತೆ, ಸೂರ್ಯನೂ ಅಷ್ಟೇ ಬೆಳಗ್ಗೆ ಜಾಸ್ತಿ ಇರುತ್ತೆ, ಸಂಜೆ ಕಡಿಮೆ ಆಗುತ್ತೆ. ಈಗ ಜಾಸ್ತಿ ಇದೆ ನಿಮಗೆಲ್ಲ ಸೂರ್ಯನ ಬೆಳಕು ಸಿಕ್ಕಾಪಟ್ಟೆ ಇದೆ, ವೈಟಮಿನ್ ಡಿನೂ ಜಾಸ್ತಿ ಆಗುತ್ತೆ. Thank you very much.
ತಂದೆ ತಾಯಿಗೆ ಎಲ್ಲದಕ್ಕಿಂತ, ಎಲ್ಲ ಬಹುಮಾನಗಳಿಗಿಂತ ತನ್ನ ಮಗ, ತನ್ನ ಮಗಳು ವೇದಿಕೆ ಮೇಲೆ ಯಾವ ರೀತಿ ಸಾಂಸ್ಕೃತಿಕ ಕಾರ್ಯಕ್ರಮ ಇರ್ಬೋದು, ನಡೆ, ಶಾಲೆಯ ಸಾಧನೆಯನ್ನ ನೋಡಿ ಕಣ್ತುಂಬಿಸ್ಕೋಬೇಕು. ಈ ಶಾಲೆಯ ಪ್ರಗತಿಯ ಹೆಜ್ಜೆಯಲ್ಲಿ ನನ್ನ ಹೆಜ್ಜೆ ಇರ್ಬೇಕಂತ ಬಂದಿರ್ತಕ್ಕಂಥ ಎಲ್ಲ ತಾಯಂದಿರಿಗೆ ಶಿಕ್ಷಣ ಸಂಸ್ಥೆಯ ಪರವಾಗಿ ಅಭಿನಂದನೆ ಸಲ್ಲಿಸ್ತೇನೆ. ಯಾಕೆ ಪೋಷಕರು ಇರಬೇಕು? ಯಾವ ದೇಶ ಶಿಕ್ಷಣಕ್ಕೆ ಹೆಚ್ಚು ಪ್ರಾಮುಖ್ಯತೆಯನ್ನು ಕೊಡೋದಿಲ್ಲ, ಯಾವ ದೇಶದಲ್ಲಿ ಶೈಕ್ಷಣಿಕ ಕ್ರಾಂತಿ ಆಗೋದಿಲ್ಲ, ಯಾವ ರಾಜ್ಯದಲ್ಲಿ ಶಿಕ್ಷಣಕ್ಕೆ ಹೆಚ್ಚು ಒತ್ತು ಕೊಡೋದಿಲ್ಲ, ಶಿಕ್ಷಣದ ಬಗ್ಗೆ ಹೆಚ್ಚು ಕಾಳಜಿಯನ್ನು ತೋರಿಸೋದಿಲ್ಲ, ಆ ದೇಶ ಮುಂದುವರಿಯೋದಿಲ್ಲ, ಆ ರಾಜ್ಯನೂ ಮುಂದುವರಿಯೋದಿಲ್ಲ. ತಮ್ಮೆಲ್ಲರ ಆಶೀರ್ವಾದದಿಂದ, ಪ್ರೀತಿಯಿಂದ ಈ ಭಾಗದಲ್ಲಿ ಶಾಸಕನಾಗಿದ್ದೆ, ಮಂತ್ರಿ ಆಗಿದ್ದೆ, ಕೇಂದ್ರದಲ್ಲಿ ಮಂತ್ರಿ ಆಗಿದ್ದೆ, ಇಡೀ ದೇಶವನ್ನು ನೋಡಿದೆ, ಸಮಾಜವನ್ನು ನೋಡಿ ಅನೇಕ ರಾಜ್ಯಗಳಿಗೆ ಭೇಟಿ ನೀಡಿದಾಗ, ಅನೇಕ ನಾಗರಿಕರ ಜೊತೆಯಲ್ಲಿ ಮುಕ್ತವಾಗಿ ಚರ್ಚೆಯನ್ನು ಮಾಡಿದಾಗ ಅಲ್ಲಿನ ಆಸ್ಥಿತಿ, ಆರ್ಥಿಕ ಸ್ಥಿತಿ, ಅಲ್ಲಿನ ಬದುಕು, ಶೋಷಿತ ವರ್ಗಕ್ಕೆ ಯಾವುದು ಸಮಸ್ಯೆ ಅಂತ ನೋಡಿದಾಗ ದೇಶದಲ್ಲಿ ಅದು ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಣ. ಬಹುಶಃ ಇವತ್ತು ಪೇಪರಲ್ಲಿ ನೋಡ್ತಾ ಇದ್ದೆ ನಾನು, ಏಳು ಸಾವಿರ ಶಾಲೆಗಳು ಸಿಂಗಲ್ ಟೀಚರ್ ಶಾಲೆಗಳು, ಏಳು ಸಾವಿರ. ಆನೇಕಲ್ ತಾಲೂಕಲ್ಲಿ ಎಪ್ಪತ್ತರಿಂದ ಎಂಬತ್ತು ಶಾಲೆಗಳಲ್ಲಿ ಒಬ್ಬರೇ ಟೀಚರ್. ನಾನು ಮಾತಾಡ್ತಾ ಇದ್ದೆ, ಒಂದು ಹತ್ತು ಸ್ಕೂಲ್ಗಳಲ್ಲಿ ಟೀಚರೇ ಇಲ್ಲ.
ದೇಶದ ಸಮಸ್ಯೆನ ನೋಡಿದಾಗ ಬಹುಶಃ ನಮ್ಮ ಪೋಷಕರ ಜವಾಬ್ದಾರಿ ಅತಿ ಹೆಚ್ಚಿರಬೇಕು. ಕಾರಣ, ರಾಜ್ಯದ ಶೋಷಿತರ ಶೈಕ್ಷಣಿಕ ಬದ್ಧತೆ ಇದ್ದಾಗಲೂ ಸಹ ಎಂಟನೇ ತರಗತಿ ಪಾಸಾದ್ಮೇಲೆ ನಮಗೆ ಅರಿವಿಲ್ಲದೆ ನಮಗೆ ಅರಿವಿಲ್ಲದೆ ನೂರಕ್ಕೆ ಹತ್ತು ಜನ ವಿದ್ಯಾರ್ಥಿಗಳು ಶಾಲೆ ಬಿಡ್ತಾ ಇದ್ದಾರೆ. ಸರ್ಕಾರಗಳಿಗೆ ಬದ್ಧತೆ ಇಲ್ಲ. ರಾಜ್ಯದ ದೇಶದ ವ್ಯವಸ್ಥೆಯಲ್ಲಿ ಶಾಲಾ ಕಾಲೇಜುಗಳಲ್ಲಿ ನೂರಕ್ಕೆ ನಲವತ್ತೈದು ಪರ್ಸೆಂಟ್ ನೂರಕ್ಕೆ ನಲವತ್ತೈದು ಜನ ಶಾಲೆ ಬಿಡ್ತಾರೆ ಅಂತ ಹೇಳಿದ್ರೆ, ಪ್ರಗತಿಯ ಹಾದಿಯಲ್ಲಿ ಸಮಾಜದ ಜವಾಬ್ದಾರಿ ಏನು? ಯಾಕೆ ಇಂಥ ಶಿಕ್ಷಣ ಸಂಸ್ಥೆಗಳಲ್ಲಿ ಶಾಲಾ ವಾರ್ಷಿಕೋತ್ಸವದಲ್ಲಿ ಈ ದೇಶದ ಪ್ರಗತಿ ಶಿಕ್ಷಣ ಎಲ್ಲಿಗೆ ಹೋಗ್ಬಿಟ್ಟಿದ್ದೀವಿ? ಗೂಗಲ್ನ ನಂತರ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ದೇಶ ವಿಶ್ವ ತಂತ್ರಜ್ಞಾನದ ಮೇಲೆ ಜೀವನವನ್ನ ಇಡೀ ಬದುಕನ್ನು ಸಾಗಿಸುವ ದಿಕ್ಕಿನಲ್ಲಿ ದೇಶ ನಿರೀಕ್ಷೆ ಮಾಡ್ತಾ ಇದೆ. ವಿಶ್ವ ಮತ್ತು ವ್ಯಕ್ತಿಯ ಕನಸುಗಳು ನಮ್ಮಿಂದ ಸ್ಪಂದನೆ ಮಾಡೋಕ್ಕಾಗ್ತಾ ಇಲ್ಲ. ಯಾಕೆ ಸ್ಪಂದನೆ ಮಾಡೋಕ್ಕಾಗ್ತಾ ಇಲ್ಲ? ಇವತ್ತಿನ ದಿನಗಳಲ್ಲಿ ಪೋಷಕರಿಗೆ, ಮಕ್ಕಳಿಗೆ, ಮಕ್ಕಳು ಯಾವ ಶೈಕ್ಷಣಿಕ ಕ್ರಾಂತಿ ವಿಚಾರದಲ್ಲಿ, ಕ್ರಾಂತಿಕಾರಿ ವಿಚಾರದಲ್ಲಿ, ಬದ್ಧತೆ ವಿಚಾರದಲ್ಲಿ ಏಕಾಗ್ರತೆ ಯಾವುದನ್ನ ಪ್ರೀತಿಸ್ತಾ ಇದ್ದಾರೆ, ತನ್ನ ಮಕ್ಕಳು ಬೆಳೀತಾ ಬೆಳೀತಾ ಯಾವುದನ್ನ ಆರಾಧನೆ ಮಾಡ್ತಾರೆ, ಮಕ್ಕಳಿಗೆ ಯಾವುದನ್ನ ಪ್ರೀತಿಸುತ್ತಾರೆ, ಯಾವ ಆರಾಧನೆ ದಿಕ್ಸೂಚಿ ಆದರೆ ಕೇವಲ ನನ್ನ ಕುಟುಂಬ, ನನ್ನ ಮಗನ, ನನ್ನ ಮಗಳಲ್ಲ, ಇಡೀ ಸಮಾಜ, ಇಡೀ ದೇಶ ಪ್ರಗತಿಯತ್ತ ಸಾಗಬೇಕಾದರೆ ಪ್ರತಿ ನಾಗರಿಕನ ಜವಾಬ್ದಾರಿ, ಪ್ರತಿ ತಾಯಿಯ ಜವಾಬ್ದಾರಿ. ಪ್ರತಿ ಕ್ಷಣ ತಾಯಿ ತನ್ನ ಮಕ್ಕಳನ್ನ ಏನನ್ನ ಇವ್ರ ಇಚ್ಛಾಶಕ್ತಿ ಇದೆ.
ಆನೇಕಲ್ ಪಬ್ಲಿಕ್ ಶಾಲೆಯು ಮೂವತ್ತೊಂದನೇ ಜನ್ಮದಿನವನ್ನು ವಾರ್ಷಿಕೋತ್ಸವದ ಪರ್ವ ಅಂಗವಾಗಿ ಆಚರಣೆ ಮಾಡ್ಕೊಳ್ತಾ ಇದೆ. ಈ ಒಂದು ಕಾರ್ಯ ಕಾರ್ಯಕ್ರಮಕ್ಕೆ ಅಥವಾ ಶಾಲೆಯ ಒಂದು ಏಳಿಗೆಗೆ ನಾನು ಪ್ರಥಮವಾಗಿ ಈ ಸಂಸ್ಥಾಪಕರಿಗೆ ನಾನು ನನ್ನ ನಮನಗಳನ್ನ ಸಲ್ಲಿಸ್ತೀನಿ. ಈ ಈ ಒಂದು ದೊಡ್ಡ ಒಂದು ಆಲದ ಮರವನ್ನು ನೆಟ್ಟದವರು ಅವರು. ಇದನ್ನು ಹೆಮ್ಮರವಾಗಿ ಬೆಳೆಸಲಿಕ್ಕೆ ಸಹಕಾರ ನೀಡಿದ ಎಲ್ಲ ಪೋಷಕರಿಗೆ ಹಾಗೂ ವಿದ್ಯಾರ್ಥಿಗಳಿಗೆ ಹಾಗೂ ಶಿಕ್ಷಕ ವೃಂದಕ್ಕೆ ನಾನು ಈ ಸಂದರ್ಭದಲ್ಲಿ ಅಭಿನಂದನೆಗಳನ್ನ ನನ್ನ ಹೃದಯಪೂರ್ವಕವಾಗಿ ಸಲ್ಲಿಸಲಿಕ್ಕೆ ಇಷ್ಟಪಡ್ತೀನಿ.
ಮೇಡಮ್, ಇವತ್ತು ಯಾರ್ಯಾರು
ಆನೇಕಲ್ನಲ್ಲಿ ಸಾಕಷ್ಟು ಶಾಲೆಗಳಿದೆ, ಅದರಲ್ಲಿ ಎ ಪಿ ಎಸ್ ಶಾಲೆ ಏನು ವಿಶೇಷತೆ?
ಆನೇಕಲ್ ಪಬ್ಲಿಕ್ ಶಾಲೆ ಇಲ್ಲಿ ಪ್ರಾರಂಭ ಮಾಡಬೇಕು ಅನ್ನೋದು ಸಂಸ್ಥಾಪಕರಿಗೆ ಯಾಕೆ ಆ ಒಂದು ವಿಷಯ ಅವ್ರ ತಲೆಗೆ ಬಂತು ಅಂದರೆ, ನಾವು ಸಾವಿರದ ಒಂಬೈನೂರ ತೊಂಬತ್ತರಲ್ಲಿ ಆನೇಕಲ್ಲಿಗೆ ಬಂದಾಗ ತುಂಬ ಹಿಂದುಳಿದ ಶಿಕ್ಷಣ ಮಟ್ಟ ಈ ಜನರಲ್ಲಿತ್ತು. ಅವರಲ್ಲಿ ಒಂದೇ ಒಂದು ಧ್ಯೇಯ ಇದ್ದದ್ದು, ಈ ಪ್ರದೇಶದಲ್ಲಿರೋರನ್ನ ಒಳ್ಳೆಯ ಶಿಕ್ಷಣ ನೋಡಿ ವಿದ್ಯಾವಂತರನ್ನ ಮಾಡಬೇಕು ಅನ್ನೋದು ಒಂದೇ ಒಂದು ಆಸೆ ಅವರಲ್ಲಿ ಇದ್ದಿದ್ದು. ಹಾಗಾಗಿ ಈ ಸ್ಥಳವನ್ನು ಅವ್ರು ಆಯ್ಕೆ ಮಾಡಿಕೊಂಡ್ರು. ಈ ಆಯ್ಕೆಯಲ್ಲಿ ಅವರಲ್ಲಿ ಏನಿತ್ತು ಅಂದರೆ ನಿಸ್ವಾರ್ಥ ಸೇವೆ ಇತ್ತು. ಅತೀ ಕಡಿಮೆ ಒಂದು ಫೀಸ್ ಆಗಲಿ, ಒಂದು ಬಡ ಜನರಿಗೆ ಕೈಗೆಟುಕೋ ಒಂದು ಶಿಕ್ಷಣ, ಉತ್ತಮ ಶಿಕ್ಷಣ ಕೊಡಬೇಕು ಅನ್ನೋದು ಅವ್ರ ಧ್ಯೇಯ ಆಗಿತ್ತು. ಅವ್ರು ತೋರಿಸಿರೋ ದಾರಿಲಿ ಇವತ್ತು ನಾವು ನಡೀತಾ ಇದ್ದೀವಿ. ಈ ವಿಶೇಷವಾಗಿ ಹೆಣ್ಣು ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ನೀಡುತ್ತಿರುವ ಏಕೈಕ ಸಂಸ್ಥೆ ಅಂತ ಹೇಳೋಕ್ಕೆ ಹೆಗ್ಗಳಿಕೆ ಆಗುತ್ತೆ. ಆ ಕೀರ್ತಿ ನಮ್ಮ ಸಂಸ್ಥಾಪಕರಿಗೆ ಸಲ್ಲಬೇಕು. ಪೂರ್ವ ಪ್ರಾಥಮಿಕದಿಂದ ಹಿಡಿದು ಪಿ ಜಿವರೆಗೂ ಆನೇಕಲ್ ಪಬ್ಲಿಕ್ ಸ್ಕೂಲು ಇವತ್ತು ಹೆಸರು ಮಾಡಿದೆ ಅಂದರೆ ಇಲ್ಲಿನ ಸ್ಥಳೀಯ ಜನರು, ಕಾರ್ಯಕರ್ತರು, ಶಿಕ್ಷಕರು, ಪೋಷಕರು ಎಲ್ಲರ ಸಲಹೆ, ಸಹಕಾರ, ಸಲಹೆ ಮೇಲೆ ಈ ಸಂಸ್ಥೆ ನಡೀತಾ ಇದೆ. ಈ ಸ ಈ ಸಂದರ್ಭದಲ್ಲಿ ನಾನು ಏನು ಬಯಸ್ತೀನಿ ಅಂದರೆ, ಈ ಸಂಸ್ಥೆನ ಹೇಗೆ ಇಲ್ಲಿವರೆಗೂ ಪ್ರೋತ್ಸಾಹ ಮಾಡಿ ಬೆಳೆಸಿದ್ದೀರಾ, ಮುಂದೆ ಕೂಡ ಇದು ಸಂಸ್ಥೆ ನಿಮ್ಮದು. ನೀವು ಒಂದು ನಮ್ಮ ಜೊತೆ ಕೈ ಜೋಡಿಸಿ ನಮ್ಮ ತಪ್ಪುಗಳನ್ನು ಎಲ್ಲಿ ಸಮಯಕ್ಕೆ ತಿದ್ದಿ ಸಹಕಾರ ನೀಡಿ ಈ ಸಂಸ್ಥೆನ ಬೆಳೆಸಬೇಕಾದದ್ದು ನಿಮ್ಮ ಧರ್ಮ ಅಂತ ಈ ಸಂದರ್ಭದಲ್ಲಿ ನಿಮ್ಮನ್ನು ಕೈ ಮುಗಿದು ನಾವು ಎಲ್ಲರೂ ಕೇಳ್ಕೊಳ್ತೀವಿ.
ಇವತ್ತೆಲ್ಲ ಯಾರ್ಯಾರು ಮುಖ್ಯ ಅತಿಥಿಗಳು?
ಯಾರ್ಯಾರು ಆಗಮಿಸಿದ್ರು ಅವರಿಗೆ ಧನ್ಯವಾದಗಳು.
ಈ ದಿನ ಈ ಕಾರ್ಯಕ್ರಮಕ್ಕೆ ವಿಶೇಷವಾಗಿ ನಾವು ಎಂ ಪಿ ಅವರಾದ ಮಂಜುನಾಥ್ ಸರ್ ಅವ್ರನ್ನ ಹಾಗೂ ಎಕ್ಸ್ ಎಂ ಪಿ ಅವರಾದ ನಾರಾಯಣ ಸ್ವಾಮಿ ಅವ್ರನ್ನ ಹಾಗೂ ಕ್ಷೇತ್ರ ಶಿಕ್ಷಣ ಕಾರ್ಯಾಧಿಕಾರಿಯಾದ ಗುರುಮೂರ್ತಿ ಅವ್ರನ್ನ ಹಾಗೂ ಪಿ ಡಬ್ಲ್ಯೂ ಡಿ ಇಂಜಿನಿಯರ್ ಆದ ರಕ್ಷಿತ್ ಅವ್ರನ್ನ ವಿಶೇಷ ಅತಿಥಿಗಳಾಗಿ ನಾವು ಆಹ್ವಾನಿಸಿದ್ವಿ. ತಹಸೀಲ್ದಾರ್ನ ಕೂಡ ಕರೆದಿದ್ವಿ, ಕಾರಣಾಂತರಗಳಿಂದ ಅವರು ಬರಲಿಕ್ಕಾಗಲಿಲ್ಲ. ಈ ಕಾರ್ಯಕ್ರಮವನ್ನು ಅವರ ಆಗಮನದಿಂದ ನಿಜವಾಗ್ಲೂ ಒಂದು ವಿಜೃಂಭಣೆಯಿಂದ ನಡೆಯಿತು. ಎಲ್ಲ ಮಾಧ್ಯಮ ವರ್ಗದವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ವಂದನೆಗಳನ್ನ ತಿಳಿಸಲಿಕ್ಕೆ ಇಷ್ಟಪಡ್ತೀನಿ.